ಪೂರ್ವ ಕಾಲೇಜಿನಲ್ಲಿ ಮತ್ತೆ ಈಗ ಆಲ್ರೆಡಿ 8 ವರ್ಷ ಆಗಿತ್ತು ಅನ್ಸುತ್ತೆ, ಸ್ಟ್ರೆಂತ್ ಕಮ್ಮಿ ಆಗಿದ್ರಿಂದ NSS ಇರಲಿಲ್ಲ. ಈಗ ಮತ್ತೆ ತನ್ನ ಸ್ಟ್ರೆಂತ್ ಅನ್ನ ಜಾಸ್ತಿ ಮಾಡಿಕೊಂಡು ಈ ಬಾರಿ ನೂತನವಾಗಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕವನ್ನ ಪ್ರಾರಂಭಿಸಿದೀವಿ. ನಮ್ಮ ಇಡೀ ಕರ್ನಾಟಕದ ಕಣ್ಮಣಿ ಮತ್ತೆ ಕನ್ನಡದ ಕಣ್ಣು ಅಂತ ಹೆಸರಾಗಿರ್ತಕ್ಕಂಥ BM Shri ಅವರು ಇದೇ ಗ್ರಾಮದವರು. ಹಾಗಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನ ಮಾಡಿದ್ರು ಕೂಡ BM Shri ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕು ಅನ್ನೋ ಉದ್ದೇಶದಿಂದ ALK ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಇಂದು ಆಗಮಿಸಿ BM Shri ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರಾಗಿದ್ದ ಅನಂತ್ ಸರ್ ಅವರು ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ವಿದ್ಯಾರ್ಥಿ
ಮಾಡಿರ್ತಾರೆ ಅಂತ ಅಷ್ಟೇ, ಇನ್ನೇನಿಲ್ಲ. ನಾನು ಸಾಮಾನ್ಯ ಬಂದಾಗ ಬಹುತೇಕ ಜಾಸ್ತಿ ಹೊತ್ತು ಮಾತಾಡಿರೋದೇ ನಿಮಗೂ ಕೂಡ ಗೊತ್ತಿದೆ ಮಕ್ಕಳ. ಆದರೆ ಇವತ್ತು ಆ ಕೆಲಸ ಏನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಒಂದೇ ಒಂದು ಕವನವನ್ನು ಓದಿ ನಾನು ಮಾತು ಮುಗಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಯಾವುದನ್ನು ಕೂಡ ನಿರರ್ಥಕ ಅಂತೇಳಿ ಭಾವಿಸಬಾರ್ದು. ಇವತ್ತು ಇಷ್ಟು ಜನ ಇಷ್ಟೊಂದು ಬಿಸಿಲಲ್ಲಿ ಕುಳಿತಿದ್ದೀರಾ, ಹೆಚ್ಚು ಕಡಿಮೆ 10 ಜನ ಮಾತನಾಡಿದ್ದಾರೆ, ಸಾಕು ಅನ್ಸಿದೆ. ಆದರೂ ಕೂಡ ಇಷ್ಟು ಜನರಲ್ಲಿ ಅಟ್ಲೀಸ್ಟ್ ಒಂದು 10 ಮೆಂಬರ್ಸ್ ಇಲ್ಲ ಕೊನೆ ಪಕ್ಷ ಒಬ್ರಿಗಾದ್ರೂ ಕೂಡ ಈ ಕಾರ್ಯಕ್ರಮ ಒಂದು ವ್ಯಕ್ತಿತ್ವಕ್ಕೆ ಇನ್ಸ್ಪೈರ್ ಆದರೆ that so great. ಹಾಗಾಗಿ GS ಶಿವರುದ್ರಪ್ಪನವರ ಒಂದು ಹಣತೆ ಕವನವನ್ನ ನಾನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ. ಹಣತೆ ಹಚ್ಚುತ್ತೇನೆ ನಾನು, ಈ ಕತ್ತಲನ್ನ ಗೆದ್ದು ನಿಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಲೆಕ್ಕವೇ ಇರದ ದೀಪಾವಳಿಯ ಅಡಗುಗಳೇ ಇದರಲ್ಲಿ ಮುಳುಗಿ ಕರಗಿರುವಾಗ ನಾನು ಹಚ್ಚುವ ಹಣತೆ ಶಾಶ್ವತವೆಂಬ ಭ್ರಾಂತಿ ನನಗಿಲ್ಲ.
ಹಣತೆ ಹಚ್ಚುತ್ತೇನೆ ನಾನು ಈ ಕತ್ತಲಿನಿಂದ ಬೆಳಕಿನ ಕಡೆಗೆ ನಡೆದೇನೆಂಬ ಆಸೆಯಿಂದಲ್ಲ, ಕತ್ತಲಿನಿಂದ ಕತ್ತಲಿಗೆ ತಡಕಾಡಿಕೊಂಡು ಬಂದಿದೆ ಹೆಜ್ಜೆ ಶತಮಾನದಿಂದಲೂ. ನಡು ನಡುವೆ ಒಂದಷ್ಟು ಬೆಳಕು ಬೇಕೆಂದು ಆಗಾಗ ಕಡ್ಡಿಗೀಚಿದ್ದೇವೆ, ದೀಪ ಮೂಡಿಸಿದ್ದೇವೆ. ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಕಾವ್ಯ, ವಿಜ್ಞಾನಗಳ ಮತಾಪು, ಪಟಾಕಿ, ಸುರುಸುರು ಬತ್ತಿ, ಹೂಬಾಣ ಸುಟ್ಟಿದ್ದೇವೆ. ತಮಸೋಮ ಜ್ಯೋತಿರ್ಗಮಯ ಎನ್ನುತ್ತಾ ಬರೀ ಬೂದಿಯನ್ನೇ ಕೊನೆಗೆ ಕಂಡಿದ್ದೇವೆ. ನನಗೂ ಗೊತ್ತು ಈ ಕತ್ತಲೆಗೆ ಕೊನೆ ಇರದ ಬಾಯಾರಿಕೆ. ಎಷ್ಟೊಂದು ಬೆಳಕನ್ನ ಇದು ಉಟ್ಟರೂ ತೊಟ್ಟರೂ ತಿಂದರೂ ಕುಡಿದರೂ ಇದಕ್ಕೆ ಇನ್ನೂ ಬೇಕು ಇನ್ನೂ ಬೇಕು ಎನ್ನುವ ಬಯಕೆ. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನ ದಾಟುತ್ತೇನೆಂಬ ಭ್ರಮೆಯಿಂದಲ್ಲ, ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರೋ ಮತ್ತೆ ನಾನು ಯಾರೋ. ಮಕ್ಕಳ, ಇದನ್ನ ಹೇಳಿದಿಷ್ಟೇನೆ. ಯಾವುದೋ ಬಹುದೊಡ್ಡ ಸಾಮ್ರಾಜ್ಯವನ್ನು ಕಟ್ತೀವಿ ಅಥವಾ ಬಹುದೊಡ್ಡ ಕನಸನ್ನ ನಾವು ಕಾಣಿ ಅದನ್ನ ನನಸು ಮಾಡ್ಕೊಳ್ತೇವೆ ಅನ್ನುವ ಅತಿ ದೊಡ್ಡ ಒಂದು ಆಸೆ ಇರೋ ತಪ್ಪೇನಲ್ಲ. ಆದ್ರೆ ಅದು ಆಗ್ಲೇಬೇಕೆಂದೇನಿಲ್ಲ. ಆ ಆಗುವ ಹಾದಿಯೊಳಗೆ, ನಡೆಯುವ ಹಾದಿಯೊಳಗೆ ಒಂದಿಷ್ಟು ಹೆಜ್ಜೆಯನ್ನಾದರೂ ಕೂಡ ಸಾಧಿಸಬೇಕು. ಯಾಕೆ ಅಂತ ಹೇಳಿದ್ರೆ ಜಗತ್ತಿನಲ್ಲಿ 300ಕ್ಕೂ ಹೆಚ್ಚು ರಾಮಾಯಣಗಳಿದೆ. ಆದ್ರೆ ಮೂಲ ರಾಮಾಯಣ ವಾಲ್ಮೀಕಿ ಅಲ್ವಾ? ತರ್ವೆ ರಾಮಾಯಣ ಇದೆ, ಚಿತ್ರಪಟ ರಾಮಾಯಣ ಇದೆ, ರಾಮಾಯಣ ದರ್ಶನಂ ಇದೆ, ಬೇಕಾದಷ್ಟಿದೆ. ಆದ್ರೆ ಕುವೆಂಪು ಒಂದ್ ಕಡೆ ಹೇಳ್ತಾರೆ, ವಾಲ್ಮೀಕಿ ನಡೆದ ದಾರಿಯಲ್ಲಿ ನಾನು ನಡೆದಿದ್ದೇನೆ, ಆದರೆ ವಾಲ್ಮೀಕಿ ಹಿಟ್ಟ ಹೆಜ್ಜೆಯೊಳಗೆ ನಾನು ಹಿಟ್ಟಿಲ್ಲ ಅಂತ. ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ಮಿತಿಯೊಳಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ, as a student, being a student, you must do it, nothing else, ಇನ್ನೇನೂ ಬೇಕಾಗಿಲ್ಲ. ಅಷ್ಟನ್ನ ಮಾಡುವಂತ ಪರಮ ಪ್ರಾಮಾಣಿಕವಾದಂತ ಕೆಲಸವನ್ನ ನೀವು ಮಾಡಿದ್ರೆ ಅದಕ್ಕಿಂತ ಮತ್ತೇನು ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಪಡೆದುಕೊಂಡಂತ ಸ್ವಾತಂತ್ರ್ಯ ಇದೆಯಲ್ಲ, ಆ ಸ್ವಾತಂತ್ರ್ಯ ತುಂಬಾ ಯಾವುದೇ ಹೋರಾಟವಿಲ್ಲದೆ ಬಂದಿರುವಂಥದ್ದೇನಲ್ಲ, ಬಹಳ ಶ್ರಮದಿಂದ, ಅನೇಕರ ಪ್ರಾಣತ್ಯಾಗದಿಂದ ಬಂದಿರುವಂಥದ್ದು. ಹಾಗಾಗಿ ನೀವೆಲ್ಲರೂ ಕೂಡ NSSನ ಈ ಒಂದು ವಿಚಾರದಲ್ಲಿ ನಿಮ್ಮಲ್ಲಿ ಸೇವಾ ಮನೋಭಾವ, ವ್ಯಕ್ತಿತ್ವ ವಿಕಸನ ಆಗ್ಲಿಕ್ಕೆ ಇದೊಂದು ದಾರಿದೀಪವಾಗ್ಲಿ, ಭೂಮಿಕೆ ಆಗ್ಲಿ ಅಂತೇಳಿ ನಾನು ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.